ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಅದು ಸೇಲ್ಗೆ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2011 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಆ ಓನರ್ ಮೂರನೇ ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹ್ಞೂ, ಎಲ್ಲ ಕರೆಕ್ಟ್ ಐತೆ ಸರ್. ಸರ್, ನಾಲ್ಕು ಟೈರು ಹೊಸ ಹಾಕ್ಸೀನಿ, ಅಪೋಲೋ ಈಗ 6 ತಿಂಗಳ ಹಾಕ್ಸಿ.
ಹಾಂ ಹಾಂ
ಟೇಪ್ ವಿಕೆಟ್ ಹಾಕ್ಸೀನಿ, ಮ್ಯಾಲೆ ಕ್ಯಾರಿಯರ್ ಹಾಕ್ಸಿದ್ವಿ. ಸರ್, A to Z ಎಲ್ಲ ಹಾಕ್ಸಿವಿ. ಹಿಂದೆ ಸಾಕಪ್ ಗೇರ್ ಹೊಸವು, ಎಲ್ಲ A to Z ಹೊಸ ಸರ್. ಗಾಡಿ ಏನು ಖರ್ಚಿಲ್ಲ.
ಇದು VDIನಾ?
ಹಾಂ ಸರ್.
Diesel variant?
ಹಾಂ sir.
Power window, power steering, system?
Sir.
Steering ಅಲ್ಲಿ ಕಂಟ್ರೋಲ್ ಎಲ್ಲ ಬರ್ತದೆ?
ಹಾಂ, ಎಲ್ಲ A to Z. ಗಾಡಿ ₹1 ಖರ್ಚಿಲ್ಲ ಸರ್ ಅದು.
ಟೈರ್ಗಳನ್ನು ಹೊಸ್ದಾಕ್ಸಿದ್ದೀರಾ?
ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಈಗ 6 ತಿಂಗಳಾಗಿಲ್ಲ ಸರ್ ಹಾಕ್ಸಿ ನಾವು.
ಹ್ಮ್ ಹ್ಮ್ ಮ್ಯಾಗ್ ವೀಲ್ ಬರ್ತದ, ನಾರ್ಮಲ್ ಇದೆ ವೀಲು?
ಏನು ಸರ್?
ಮ್ಯಾಗ್ ವೀಲ್ ಇದೆಯಾ, ನಾರ್ಮಲ್ ವೀಲ್ ಇದೆಯಾ ಗಾಡಿ?
Normal sir.
ಅಲ್ಲ, ಮ್ಯಾಗ್ ವೀಲ್ ಇದೆಯಾ ಗಾಡಿಯಲ್ಲಿ?
ಮ್ಯಾಗುಲ್ ಅಂದ್ರೆ ಏನು? ಮ್ಯಾಗುಲ್ ಅರ್ಥ ಇದೆ ಸರ್.
ಡಿಸ್ಕ್.
ಹಾಂ, ಇದು TV ಐತಿ ಸರ್, TV ಐತಿ.
TV ಇದೆಯಾ?
ಹಾಂ, TV ಐತಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನು ಸ್ವಲ್ಪ ಸ್ಕ್ರಾಚಸ್ ಇದೆ ಸರ್ ಮುಂದೆ.
ಮುಂದೆ?
ಹಾಂ.
ಅದು ಬಿಟ್ಟರೆ ಏನಿಲ್ಲ ಗಾಡಿ?
ಹಾಂ, ಮುಂದೆ ಸ್ವಲ್ಪ ಸ್ಕ್ರಾಚಸ್ ಇದೆ ಸರ್, ಸಣ್ಣ ಸಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕರೆಕ್ಟ್. ಇಂಜಿನ್ ಎಲ್ಲ ಆಯಿಲ್ ಚೇಂಜ್ ಮಾಡ್ತೀವಿ, ಬ್ರೇಕ್ ಆಯಿಲು, ಇಂಜಿನ್ ಆಯಿಲು ಎಲ್ಲ, ಬ್ರೇಕು ಹೊಸವು.
ಹ್ಮ್ ಹ್ಮ್
ಹಿಂದೆ ಸಾಕಪ್ ಗೇರ್ ಹೊಸ, A to Z ಹೊಸ ಸರ್ ಈಗ.
ಎಷ್ಟು ಕೊಡುತ್ತೆ ಇದು? ಒಂದು 20 ಕೊಡ್ತದಲ್ಲ ಇದು?
ಸರ್?
ಮೈಲೇಜ್ ಒಂದು 20 ಬರ್ತದಲ್ಲ VDI?
Sir, 22 ಬರುತ್ತೆ.
22.
ಸರ್, ಈ ಗಾಡಿ ಕೊಡಕ್ಕೆ ಅಂದ್ರೆ ಸ್ವಿಫ್ಟ್ ಡಿಸೈರ್ ನೋಡಿ ಒಂದು, ಅದಕ್ಕೋಸ್ಕರ ಕೊಡ್ತೀವಿ ಸರ್.
ಓಕೆ ಓಕೆ ಲೊಕೇಶನ್ ಏನಂದ್ರೆ?
ಲೊಕೇಶನ್ ಹೊಸಪೇಟೆ ಸರ್, ಅಮೃತ ಶಕ್ತಿ, ಇದು ಹಂಪಿ ರೋಡು, ಅನಂತೇಶನ ಗುಡಿ, ಅಮೃತ ಶಕ್ತಿ ನಗರ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ 4.30 ಸರ್.
4.30. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ಫೈನಲ್ ಒಂದು 10 ಹೆಚ್ಚು ಕಮ್ಮಿ ಬಿಡೋಣ ಸರ್.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ ಸರ್, ನಮ್ದೊಂದು ಗಾಡಿ ನೀವು ಮಾಡಿಸ್ಕೊಡ್ರಿ ಸರ್. ಜಿನಿಸ್ಟೈಲ್ ಗಾಡಿ ಹಾಕಿದ್ವಲ್ಲ, ನಿಮ್ಮ ಕಡೆಯಿಂದ ಭಾಳ ಮಂದಿ ಬಂದ್ರು ಸರ್ ತಗ ಕೇಳಕ.
ಹಾಂ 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 ಹಾಂ
ಏ, ಸಿಕ್ಕಾಪಟ್ಟೆ ಮಂದಿ ಬಂದಿದ್ರು ಕೇಳಕ. ಅದು ಚಳಿಕೇರಿಗೆ ಹೋಯ್ತು ಸರ್ ಗಾಡಿನ.
ತಗೊಂಡೋದ್ರಾ?
ಹ್ಞೂ ಸರ್, ನಿಮ್ಲಿಂದ ಆಯ್ತು ಸರ್ ಅದು.
ಓಕೆ ಓಕೆ ಒಳ್ಳೇದಾಗ್ಲಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಅದು ಅಲ್ಲ ಸರ್, ನಿಮಗೆ ಕೊಡೋ ಸರ್, ನಿಮ್ದು ಫೀಸ್ ಏನೋ ಯಾಕೆ.